ಓ ಬಂದ್ರಾ? ಬನ್ನಿ ಫ್ರೆಂಡ್ಸ್. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ಕನ್ನಡ ವ್ಯಾಕರಣವನ್ನು ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲು ಕನ್ನಡ ವರ್ಣಮಾಲೆಯಲ್ಲಿ ನಾವು ನಲವತ್ತೊಂಬತ್ತು ಅಕ್ಷರಗಳನ್ನು ನೋಡ್ತೀವಿ. ಅದರಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ: ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಕಗಳು. ಸ್ವರಗಳು ಎಷ್ಟಿದಾವಂದ್ರೆ ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು, ಎಲ್ಲವೂ ಸೇರಿಸಿ ಟೋಟಲ್ ನಲವತ್ತೊಂಬತ್ತು ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಇವೆ. ಸಂಪೂರ್ಣ ಒಂದು ಕನ್ನಡ ವರ್ಣಮಾಲೆಯ ಚಾರ್ಟ್ ತೋರಿಸ್ತೀನಿ. ಈ ಚಾರ್ಟ್ ನೋಡಿದ್ರೇ ನಮಗೆ ಕಂಪ್ಲೀಟಾಗಿ ನಮ್ಮ ಕನ್ನಡ ವರ್ಣಮಾಲೆಗಳು ಅರ್ಥ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನು ಯಾರು ಕೂಡ ಸ್ಕಿಪ್ ಮಾಡದೆ ಪಿನ್ ಟು ಪಿನ್ ಪಾಯಿಂಟ್ಸ್ ನೋಡಿದರೆ ಈಸಿಯಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಅರ್ಥ ಮಾಡ್ಕೊಳ್ಬೋದು. ಬನ್ನಿ, ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳನ್ನು ಕಾಣ್ತೀವಿ: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಮತ್ತು ಸ್ವರಗಳಲ್ಲಿ ಮೂರು ವಿಧಗಳನ್ನು ಕಾಣ್ತೀವಿ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಮತ್ತು ವ್ಯಂಜನಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತೀವಿ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧಗಳನ್ನು ನೋಡ್ತೀವಿ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ನಾನು ಮುಂದೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಯೋಗವಾಹಕಗಳಲ್ಲಿ ಎರಡು, ಅನುಸ್ವರ ಮತ್ತು ವಿಸರ್ಗ. ಅಂದರೆ ಅಂ ಅಹ ಅಂತ ಇರ್ತಾವಲ್ಲ, ಅದಕ್ಕೆ ನಾವು ಅನುಸ್ವರ ಮತ್ತು ವಿಸರ್ಗ ಅಂತ ಕರಿತೀವಿ. ಕಂಪ್ಲೀಟ್ ನಾನು ಇವಾಗ ನಿಮಗೆ ವ್ಯಾಖ್ಯೆ ಸಮೇತ ಹೇಳ್ತಾ ಹೋಗ್ತೀನಿ, ವಿಡಿಯೋನು ನೋಡಿ. ಇವಾಗ ಕನ್ನಡ ವರ್ಣಮಾಲೆಯದು ಚಿತ್ರನ ಕೊಡ್ತೀನಿ ನೋಡ್ರಿ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ ಇವು ಸ್ವರಗಳು. ಖ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಟ, ಡ, ಢ, ನ, ತ, ತ, the, the, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಾಗಿವೆ. ಇವಾಗ ಸ್ವರ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಸ್ವರಗಳು ಹದಿಮೂರು. ಸ್ವರಗಳ ಅರ್ಥ ಏನಪ್ಪ ಅಂದರೆ, ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಅಂತ ಕರಿತೀವಿ. ಆ ಸ್ವರಗಳು ಹದಿಮೂರು ಯಾವಪ್ಪ ಅಂದ್ರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ ಇವು ಹದಿಮೂರು ಸ್ವರಗಳು. ಇನ್ನು ಸ್ವರಗಳಲ್ಲಿ ಮತ್ತೆ ಮೂರು ವಿಧಗಳನ್ನು ಕಾಣ್ತೀವಿ: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರ. ನೆಕ್ಸ್ಟ್ ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಹ್ರಸ್ವಸ್ವರ ಅಂತ ಕರಿತೀವಿ. ಮಾತ್ರೆಯ ಅಂದರೆ ಏನಪ್ಪ ಅಂದ್ರೆ ಒಂದು ಅಕ್ಷರವನ್ನು ಉಚ್ಚಾರ ಮಾಡಲು ತೆಗೆದುಕೊಳ್ಳುವ ಕಾಲದ ಯೂನಿಟ್ ಆಗಿದೆ. ಯೂನಿಟ್ ಅನ್ನೋದು ಕೂಡ ಒಂದು ಅಳತೆಯ ಮಾನದಂಡವಾಗಿದೆ. ಇದು ಅಕ್ಷರಗಳಲ್ಲಿ ಅಳಿತೀವಲ್ಲ, ಅದಕ್ಕೆ ಮಾನದಂಡ. ಈಗ ಕೆ ಜಿ, ಕ ಪ್ರಕಾರ, ಲೀಟರ್ಗಳ ಪ್ರಕಾರ ಅಳಿತೀವಿ. ಇನ್ನು ವ್ಯಾಕರಣಕಾರರ ಪ್ರಕಾರ ಒಂದು ಅಕ್ಷರವನ್ನು ಉಚ್ಚಾರ ಮಾಡಲು ತೆಗೆದುಕೊಳ್ಳುವ ಕಾಲವೇ ಮಾತ್ರಾಯ ಕಾಲ ಅಂತ ಹೇಳ್ತಾರೆ. ಇನ್ನು ಎರಡನೇ ವಿಧ ದೀರ್ಘಸ್ವರ ಅಂದ್ರೆ ಏನು ಅಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ದೀರ್ಘ ಸ್ವರಗಳು ಅಂತ ಕರಿತೀವಿ. ಅವು ಯಾವಪ್ಪ ಅಂದ್ರೆ ಏಳು ದೀರ್ಘ ಸ್ವರಗಳು ಇದಾವೆ. ಆ, ಇ, ಉ, ಎ, I, O, ಔ. ಇವು ದೀರ್ಘಾಕ್ಷರಗಳು. ಇನ್ನು ಅದರಲ್ಲಿ ಐ ಮತ್ತು ಔವನ್ನು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಅ ಪ್ಲಸ್ ಇ ಸೇರಿ I, a plus ಉ ಸೇರಿದರೆ ಔ ಆಗ್ತವು. ಇದು ತುಂಬ ಇಂಪಾರ್ಟೆಂಟು, ತುಂಬ ಎಕ್ಸಾಮ್ಗಳಲ್ಲಿ ಕೂಡ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಮೂರನೇದು ಪ್ಲುತ ಸ್ವರ. ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ನಾವು ಪ್ಲುತ ಸ್ವರಗಳು ಅಂತ ಕರಿತೀವಿ. ದೇವರೇ, ಅಯ್ಯೋ, ಅಮ್ಮ, ಈ ರೀತಿಯಾಗಿ ಎಳೆದು ಹೇಳ್ತೀವಲ್ಲ, ಅವುಗಳಿಗೆ ಪ್ಲುತ ಸ್ವರ ಅಂತ ಕರೀತಾರೆ. ಇವತ್ತು ಕಂಪ್ಲೀಟ್ ವರ್ಣಮಾಲೆ ಅಕ್ಷರಗಳು ಮತ್ತು ಸ್ವರಗಳ ಬಗ್ಗೆ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ವ್ಯಂಜನಗಳ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ. Thank you.